ನಾವು ನಾವು ರಕ್ತ ಹರಿಸಿ ಬೆವರು ಸುರಿಸಿ ಕ್ಷಣ ಕ್ಷಣಕ್ಕೂ ದುಡಿದ ಹಣದಲ್ಲಿ ಸರ್ಕಾರ ನಡೀತಿದೆ. ಅವ್ರು ಯಾರಾದ್ರೂ ಒಂದು ರೂಪಾಯಿ ಅವ್ರ ಮನೆಯಿಂದ ತಂದು ಹಾಕಿ ನಮ್ಮ ಸರ್ಕಾರ ನಡೆಸ್ತಿದೀವಿ ಅಂತ ಯಾರಾದ್ರೂ ಹೇಳಿ ನೋಡೋಣ. ಜನರನ್ನ ಪ್ರಜ್ಞಾವಂತರನ್ನಾಗಿಸುವ, ಜನರನ್ನ ಜಾಗೃತಗೊಳಿಸುವಂತ ಕೆಲಸವನ್ನ ಮಾಧ್ಯಮಗಳು ಮಾಡಬೇಕು. ಭಾರತ ದೇಶಕ್ಕೆ ಸಿಕ್ಕಿರುವಂತ ಅನರ್ಘ್ಯ ರತ್ನ ಅಂದ್ರೆ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಮಕ್ಕಳೇ, ನಿಮಗೆ ಪದೇ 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 ಹೇಳ್ತಾ ಇದ್ದೀನಿ, ಸರ್ವಾಧಿಕಾರಿಗಳು ಬಂದ್ಬಿಟ್ರೆ ಹೇಗಿರುತ್ತೆ ಅಂತ ಆಮೇಲೆ ಯೋಚಿಸಿ ಹಿಟ್ಲರ್ನ ಒಮ್ಮೆ ಇತಿಹಾಸವನ್ನು ನೆನಪಿಸ್ಕೊಳ್ಳಿ. ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸಿವೆ ಈ ದೇಶ ಕಟ್ಟುವಲ್ಲಿ ನಿಜವಾಗ್ಲೂ ಕೂಡ. ಅದಕ್ಕಾಗಿ ನೀವು ಮೀಡಿಯಾದವರಿಗೆ ಇಷ್ಟೊಂದು ಗೌರವ ಕೊಡ್ತೀರಾ. ಈಗ ಫ್ರಂಟ್ ರೋ ಅಲ್ಲಿ ಕೂತಿದ್ದಾರೆ ಮೀಡಿಯಾದವರು, ಅವರಿಗೆ ಒಂದು ಸಪ್ರೇಟ್ ಆಗಿ ಒಂದು ಚೇರ್ ಕೊಟ್ಟಿದ್ದೀರಾ, ಹೌದಾ? ಯಾಕಂದ್ರೆ ಅವರು ಜವಾಬ್ದಾರಿಯುತ ಇರುವವರು, ಜವಾಬ್ದಾರಿ ಇರುವವರು ಅಂತ. ಉಳಿದವರಿಗಿಂತ ಹೆಚ್ಚು ಜವಾಬ್ದಾರಿಯನ್ನು ಹೊಂದಿದ್ದಾರೆ, ಸತ್ಯ ಹೇಳ್ತಾರೆ, ತಿಳಿದವರು, ಜ್ಞಾನವಂತರು, ಹೆಚ್ಚು ಓದಿರ್ತಾರೆ, ಸಮಾಜಕ್ಕಾಗಿ ಓದ್ತಾರೆ, ಸಮಾಜದಲ್ಲಿ ಜನರಿಗೆ ಒಳಿತನ್ನೇ ಹೇಳುವಂತ ಒಂದು ಶಕ್ತಿ ಇದೆ ಅಂತ ಅವರನ್ನ ಸಪರೇಟ್ ಆಗಿ ಕೂರಿಸ್ತೀರಾ ಅಥವಾ ಫ್ರಂಟಲ್ಲಿ ಕೂರಿಸ್ತೀರಾ. ಮಾಧ್ಯಮದವರು ಅಂತ ಆದಾಗ ಅವರಿಗೊಂದು ಗೌರವ, ಎಕ್ಸ್ಟ್ರಾ ಗೌರವವನ್ನ ಕೊಡ್ತೀರಾ. ಆದ್ರೆ ಇವತ್ತು ಆ ಮಾಧ್ಯಮಗಳು ಆ ಗೌರವಕ್ಕೆ ತ ತಕ್ಕುದಾಗಿ ವರ್ತಿಸ್ತೀವಿಯಾ ಅನ್ನೋದನ್ನ ನಾವು ಯೋಚಿಸಬೇಕಾಗಿದೆ. ಆ ಜವಾಬ್ದಾರಿಯನ್ನ ನಿಜವಾಗ್ಲೂ ನಿರ್ವಹಿಸ್ತಿದೀವಾ ಅನ್ನುವಂಥದ್ದನ್ನ. ಈಗ vijayalakshmiಗೆ ನೀವು ಇಲ್ಲಿ ಸನ್ಮಾನ ಮಾಡಿದ್ರಿ, ನಾನೇನು ದೊಡ್ಡ ಘನಂದಾರಿ ಕೆಲಸ ಏನು ಮಾಡಿಲ್ಲ, ನಿಜ ಹೇಳಬೇಕು ಅಂತಂದ್ರೆ ನಿಜ ಹೇಳ್ತೀನಿ, ಅದು ನನ್ನ ಕರ್ತವ್ಯ. Actually it is my duty. ಒಬ್ಬ ಮಾಧ್ಯಮದವಳಾಗಿ it is my duty to tell truth. ನಾನು ಸತ್ಯವನ್ನ ಹೇಳಬೇಕು. ಎಲ್ಲಿ ಭ್ರಷ್ಟಾಚಾರ ಆಗುತ್ತೋ, ಎಲ್ಲಿ ಅನ್ಯಾಯ ಆಗುತ್ತೋ, ಎಲ್ಲಿ ದೌರ್ಜನ್ಯ ಆಗುತ್ತೋ ಅದನ್ನ ನಾನು ಹೇಳಬೇಕು, ಜನರನ್ನ ಜಾಗೃತಗೊಳಿಸಬೇಕು. ಜನರಿಗೂ ಕೂಡ ಆ ಒಂದು ಹೌದು, ನಮ್ ನಮ್ಗೆ ಅನ್ಯಾಯ ಆಗ್ತಿದೆ, ನನಗೆ ದೌರ್ಜನ್ಯ ಆಗುತ್ತೆ, ನನ್ನ ಮೇಲೆ ಶೋಷಣೆ ಆಗ್ತಿದೆ, ನಾನು ಕೂಡ ದನಿ ಎತ್ತಬೇಕು. ಯಾರನ್ನ ನಾವು ಆರಿಸಿ ಕಳಿಸಿದ್ದೀವಿ ನಮ್ಮ ಪ್ರತಿನಿಧಿಯಾಗಿ, ಈ ಪ್ರಜಾಪ್ರಭುತ್ವದಲ್ಲಿ ನಾವು ಆರಿಸಿ ಕಳಿಸ್ತೀವಿ ನಮ್ಮ ಪ್ರತಿನಿಧಿಯಾಗಿ. ನಮ್ಮನ್ನು ಆಳುವ, ನನಗೆ ಪುರ್ಸೋತಿಲ್ಲ, ನನಗೆ ಮಾಡ್ ನಾನು ಓಟ್ ಹಾಕ್ತೀನಿ, ಆಮೇಲೆ ನನಗೆ ಪುರ್ಸೋತಿಲ್ಲ, ಯಾಕಂದ್ರೆ ನನಗೆ ನನ್ನ ಮಕ್ಕಳು, ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಮನೆ ಗದ್ದೆ ಕೆಲಸ ಎಲ್ಲ ಇದೆ, ನನಗೆ ಆಫೀಸೆಲ್ಲ ಇದೆ, ನನಗೆ ಪುರ್ಸೋತಿಲ್ಲ, ನೀನು ಮಾಡು ಅಂತ ನೀವು ಎಮ್ ಎಲ್ ಎ ಮಾಡಿ ಕಳಿಸಿರ್ತೀರ ಅವರನ್ನ. ಮತ್ತೇನಲ್ಲ, ನಿಮಗೆ ಪುರ್ಸೋತಿದ್ರೆ ನೀವೇ ಎಮ್ ಎಲ್ ಎ ಆಗ್ತಿದ್ರಿ ಅಲ್ವಾ? ನಿಮಗೆಲ್ಲ ಪುರ್ಸೋತಿದ್ರೆ ನೀವು ಎಮ್ ಎಲ್ ಎ ಆಗ್ತಿದ್ರಿ, ನೀವು ಎಂ ಪಿ ಆಗ್ತಿದ್ರಿ, ನಿಮಗೆ ಪುರ್ಸೋತಿಲ್ಲ, ಹಾಗಾಗಿ ನಿಮ್ಮ ಪ್ರತಿನಿಧಿಯಾಗಿ ಬೇರೆಯವರನ್ನ ಕಳಿಸಿದ್ದೀರಾ. ಆದರೆ ನೀವು ಕಳಿಸಿದಂಥ ಪ್ರತಿನಿಧಿ ಸರಿಯಾಗಿ ಕೆಲಸ ಮಾಡ್ತಿದ್ದೀರಿ ಅಂತ ನೋಡುವಂಥ ಜವಾಬ್ದಾರಿ ನಿಮ್ದಲ್ವಾ? ಅವರೇನು ಅವ್ರ ಅಪ್ಪನ ಮನೆಗೆ ಗಂಟು ತಂದು ಸರ್ಕಾರ ನಡೆಸ್ತಿದಾರಾ? ಇಲ್ಲಪ್ಪ, ನಾವು ಬೆವರು ರಕ್ತ ಸುರಿಸಿ ಕಟ್ಟಿದಂತ ತೆರಿಗೆ ಹಣದಲ್ಲಿ ಈ ಸರ್ಕಾರ ನಡೀತಿದೆ. ಅದನ್ನ ಮಾತ್ರ ಪ್ರತಿಯೊಬ್ಬ ಪ್ರಜೆಯು ನೆನ್ಪಿಟ್ಕೋಬೇಕು. ಆ ಆ ಜವಾಬ್ದಾರಿಯನ್ನು ನೆನ್ಪಿಟ್ಕೊಳ್ಳಿ ನೀವು. ನಾವು ನಾವು ರಕ್ತ ಹರಿಸಿ ಬೆವರು ಸುರಿಸಿ ಕ್ಷಣ ಕ್ಷಣಕ್ಕೂ ದುಡಿದ ಹಣದಲ್ಲಿ ಸರ್ಕಾರ ನಡೀತಿದೆ. ಅವ್ರು ಯಾರಾದ್ರೂ ಒಂದು ರೂಪಾಯಿ ಅವ್ರ ಮನೆಯಿಂದ ತಂದು ಹಾಕಿ ನಮ್ಮ ಸರ್ಕಾರ ನಡೆಸ್ತಿದೀವಿ ಅಂತ ಯಾರಾದ್ರೂ ಹೇಳಿ ನೋಡೋಣ.
ಹಂಗೇನಾದ್ರೂ ಮಾಡ್ಲಿಕ್ಕೆ ಹೇಳಿದ್ರೆ ಯಾವನು ಎಮ್ ಎಲ್ ಎನೂ ಇರ್ತಿರ್ಲಿಲ್ಲ, ಯಾವ ಎಂ ಪಿನೂ ಇರ್ತಿರ್ಲಿಲ್ಲ. ಅಧಿಕಾರಿಗಳ ಹತ್ರ ಹೇಳಿ ನೋಡೋಣ, ನಾವು ಸಂಬಳ ಕೊಡಲ್ಲ, ಕೆಲಸ ಮಾಡಿ ಅಂತ ಹೇಳಿ ನೋಡೋಣ, ನಾಳೆಯಿಂದ ಎಲ್ಲ ರಿಸಿಗ್ನೇಷನ್ ಹಾಕಿ ಕೊಟ್ಟು ಕಳಿಸ್ಬಿಡ್ತಾರೆ. ಬೇಡಪ್ಪ ನನಗೆ ಬೇಡ ಕೆಲಸ, ನಾನು ನಮ್ಮ ನಮ್ಮನ್ನೇನಾದರೂ ನೋಡ್ಕೋತೀನಿ ಅಂತ. ಸೊ ನೀವು ಕಟ್ಟಿರುವಂಥ ತೆರಿಗೆ ಹಣ ಇದೆಯಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಈಗ ನಮ್ಗೆ ಇಷ್ಟೆಲ್ಲ ಯೋಜನೆಗಳನ್ನೆಲ್ಲ ಮಾಡ್ತಿದಾರಲ್ಲ, ಇಷ್ಟೆಲ್ಲ ಮಾಡ್ತಿ ಎಲ್ಲಿಂದ? ನೋ, ಯಾವ ಫ್ರೀ ಇದಕ್ಕೆಲ್ಲ ಕೊಡ್ತಿದಾರಲ್ಲ, ಎಲ್ಲವೂ ನಮ್ಮ ತೆರಿಗೆ ಹಣ. ಆ ತೆರಿಗೆ ಹಣವನ್ನು ಸದ್ವಿನಿಯೋಗ ಆಗ್ತಿದೆಯಾ ಅನ್ನೋದನ್ನ ಲೆಕ್ಕ ಲೆಕ್ಕ ಕೇಳಬೇಕಾಗಿದ್ದವರು ನೀವು. ಕೇಳ್ತಿದ್ದೀರಾ? ಕೇಳ್ತಿದ್ದೀರಾ? ನಿಮ್ಗೆ ಆ ಪ್ರಜ್ಞೆ ಆದರೂ ಇದೆಯಾ? ನನ್ನ ಹಣ ವಿನಿಯೋಗ ಆಗ್ತಿದೆ, ಇವನು ರಸ್ತೆ ಹಾಕ್ತಿದ್ದಾನೆ, ಇವತ್ತು ಸಿಮೆಂಟ್ ರಸ್ತೆ ಹಾಕ್ತಿದ್ದಾನೆ, ನಾಳೆ ಮತ್ತೆ ಹೊಂಡ ತೆಗಿತಿದ್ದಾನಲ್ಲ, ಈ ಸ್ಮಾರ್ಟ್ ಸಿಟಿ ಆಗ್ತಿದೆ ಮತ್ತೆ ಹೊಂಡ ತೆಗಿತಿದಾರಲ್ಲ ಅಂತ ಯಾರಾದರೂ ಕೇಳಿದ್ದೀರಾ ನೀವು? ಕೇಳಲಿಲ್ಲಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ ಅದು ನಿಮ್ಮ ಹಣ ಅಂತ. ಆದರೆ ನಿಮ್ಮ ಪರವಾಗಿ ದನಿ ಎತ್ತಬೇಕಾದವಳು ನಾನು, ಮಾಧ್ಯಮದವಳು. ನಾನು ಹೇಳಿ ನೋಡ್ರಪ್ಪ, ನಮ್ಮ ತೆರಿಗೆ ಹಣದಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದರಲ್ಲಿ ಭ್ರಷ್ಟಾಚಾರ ಆಗ್ತಿದೆ, ಸಾವಿರಾರು ಕೋಟಿಯ ಹಗರಣ ಆಗ್ತಾ ಇದೆ, ಎಚ್ಚೆತ್ತುಕೊಳ್ಳಿ ಅಂತ ನಿಮ್ಮನ್ನ ಎಬ್ಬಿಸಿ ಆ ಏನು ಕಾರ್ಯ ಆಗಬೇಕಿತ್ತು ಅದನ್ನು ಸರಿಯಾದ ಕೆಲಸ ಮಾಡಿಸ್ಬೇಕಾದಂಥ ಜವಾಬ್ದಾರಿ ನನ್ನ ಮಾಧ್ಯಮದವರಾಗಿ ಆಗಬೇಕಿತ್ತು. ನಾವು ಮಾಡಬೇಕದನ್ನು, ಜನರನ್ನ ಪ್ರಜ್ಞಾವಂತರನ್ನಾಗಿಸುವ, ಜನರನ್ನ ಜಾಗೃತಗೊಳಿಸುವಂಥ ಕೆಲಸವನ್ನ ಮಾಧ್ಯಮಗಳು ಮಾಡಬೇಕು. ಭಾರತ ದೇಶಕ್ಕೆ ಸಿಕ್ಕಿರುವಂಥ ಅನರ್ಘ್ಯ ರತ್ನ ಅಂದ್ರೆ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ನೀವು ಹೇಳ್ದಂಗೆ ಆಟ ಆಡಕ್ಕಾಗತ್ತೆ, ಹೌದಾ? ನೆಕ್ಸ್ಟ್ ಐದು ವರ್ಷದ ನಂತರ ನನಗೆ ಈ ಸರ್ಕಾರ ಬೇಡ, ನೆಕ್ಸ್ಟ್ ನನಗೆ ಇವನ್ ಎಮ್ ಎಲ್ ಎ ಬೇಡ ಅಂತಂದ್ರೆ ಅದನ್ನ ಅದನ್ನ ನೀವು ಗುರುತು ಅದನ್ನ ನಿರ್ಧಾರ ಮಾಡುವಂಥ ಶಕ್ತಿ ನಿಮ್ಮ ಕೈಯಲ್ಲಿದೆ. ನೀವು ಬೇರೆ ಯಾವುದಾದ್ರೂ ಸರ್ವಾಧಿಕಾರಿಗಳಿರುವಂಥ ದೇಶದಲ್ಲಿ ಹೋಗಿ ನೀವು ಇದನ್ನೆಲ್ಲ ಮಾಡಿ ನೋಡಿ, ಬಿಡ್ತಾರಾ? ಎಲ್ಲಾದರೂ ರಾಜರು ಆಳ್ತಿರುವಂಥ ದೇಶಕ್ಕೆ ಹೋಗಿ ಆಟ ಆಡಿ ಬಿಡ್ತಾರಾ? ಎಲ್ಲೋ ಇಲ್ಲ, ಕೈ ಪುಯ್ ಅನ್ನಕ್ಕಿಲ್ಲ, ಒಂದು ಪ್ರತಿಭಟನೆಯ ಧ್ವನಿ ಕೂಡ ಇರಲ್ಲ ನಿಮಗೆ, ಗೊತ್ತಾ? ನೀವು ಈಗ ತಿಳ್ಕೊಂಡಿರ್, ನಿಮಗೆ ನಮ್ಮ ನಮ್ಮ ಸಮಸ್ಯೆ ಏನಾಗಿದ್ದು ಗೊತ್ತಾ? ನಮ್ಮ ಭಾರತ ದೇಶದವರಿಗೆ ಪ್ರಜಾಪ್ರಭುತ್ವದ ಮೌಲ್ಯವನ್ನೇ ಅರ್ಥಕೊಂಡಿಲ್ಲ. ಎಂಥ ಅದ್ಭುತವಾದ ಒಂದು ಮೌಲ್ಯಯುತವಾದಂಥ ಒಂದು ವ್ಯವಸ್ಥೆ ಗೊತ್ತಾ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳ್ರಿ. ನನಗೆ ಇಷ್ಟ ಇಲ್ಲ ಅಂತಂದ್ರೆ ನಾನು ನಾನು ದನಿ ಎತ್ತಿ ಮಾತಾಡ್ಬೋದು. ಇದೇ vijayalakshmi ಏನಾದರೂ ಚೀನಾದಲ್ಲಿ ಇರ್ತಿದ್ರೆ ಇವತ್ತು ಯಾವುದೋ ಮರದಲ್ಲಿ ಹೆಣ ಆಗಿ ನೇತಾಡ್ತಿದ್ಲು, ಗೊತ್ತಾ? ನೇತಾಡ್ತಿದ್ದೆ ಹೆಣ ಆಗಿ. ಯಾಕಂದ್ರೆ ಅಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಯಾವುದೇ ಬೆಲೆ ಇಲ್ಲ. ಇಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಏನಂತೀವಿ, ಇದಕ್ಕೆ ಅತ್ಯಂತ ಉನ್ನತವಾದ ಒಂದು ಗೌರವವನ್ನು ಕೊಡ್ತಾರೆ. ಪ್ರತಿಭಟಿಸುವ, ಪ್ರಶ್ನಿಸುವ ಯಾವ ಶಕ್ತಿಯನ್ನು ನಾವು ಬೆಳೆಸ್ಕೊಳ್ತಿಲ್ಲ, ಮಕ್ಕಳಿಗೂ ಬೆಳೆಸಕ್ಕೆ ನಾವು ಬಿಡ್ತಾ ಇಲ್ಲ. ಅದು ಹಿರಿಯರು ಬೆಳೆಸ್ತಾ ಇಲ್ಲ, ಶಿಕ್ಷಕರು ಬೆಳೆಸ್ತಾ ಇಲ್ಲ. ಶಿಕ್ಷಕರು ಆ ಒಂದು ಆ ಪ್ರಜ್ಞೆಯನ್ನು ಬೆಳೆಸಬೇಕು, ಪ್ರಜಾಪ್ರಭುತ್ವದ ಮಹತ್ವವನ್ನು ಹೇಳಬೇಕಿತ್ತು, ಪ್ರಜಾಪ್ರಭುತ್ವ ಅಂದ್ರೆ ಏನು ಅನ್ನುವಂಥದ್ದನ್ನು ಹೇಳಬೇಕಿತ್ತು. ಯಾಕಂದ್ರೆ ನಾಳೆಯ ಪ್ರಜೆಗಳು ನೀವು. ನಮ್ದೆಲ್ಲ ಆಯ್ತು, ನಾವು ಮುದುಕರಾಗ್ಬಿಟ್ವಿ, ನಮ್ದು ಮುಗಿದು ಹೋಯ್ತು. ಇನ್ನು ಮುಂದೆ ಬದುಕಬೇಕಾದವರು ನೀವು. ನಿಮ್ಮ ಒಳಿತಿಗೋಸ್ಕರ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಪ್ರಜಾಪ್ರಭುತ್ವ ಉಳಿಬೇಕು, ಇದರ ಚಂದ ಅಂದ ಸಂವಿಧಾನ, ನಮ್ಮ ಸಂವಿಧಾನ ನಮ್ಗೆ ಏನು ಕೊಟ್ಟಿದೆಯಲ್ಲ, ಸಂವಿಧಾನ ನಮ್ಮ ದೇವರಾಗಿರ್ಬೇಕು. ನಮಗೆ ಸಂವಿಧಾನ ಏನು ಕೊಟ್ಟಿಲ್ಲ, ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವಿವತ್ತು ಹೋರಾಟ ಮಾಡ್ತಿದ್ದೀವಿ. vijayalakshmiಗೆ ಏನು ತಲೆ ಕೆಟ್ಟಿಲ್ಲ. ನಾನು ಯಾಕೆ ಒದ್ದಾಡ್ತಿರ್ತೀವಿ, ನಾವು ಯಾಕೆ ಹೋರಾಟ ಮಾಡ್ತಿದ್ದೀವಿ, ಯಾಕೆ ನಾವು ಆ ಗಣಿಗಾರಿಕೆಗೆ, ಆ ಕ ಕಲಬೆರಕೆ ಇದಕ್ಕೆ ಇದಕ್ಕೆಲ್ಲ ಯಾಕೆ ಓಡಾಡ್ತಿದ್ದೀವಿ? Just because of your future. ನಿಮ್ಮ ಭವಿಷ್ಯ ಚೆನ್ನಾಗಿರಲಿ ಅಂತ ನಾವು ಹೋರಾಟ ಮಾಡ್ತಿದ್ದೀವಿ ವಿನಃ ನಾವೇ ನಮ್ದಾಯ್ತು, ನಮ್ಮ ಕಾಲ ಮುಗಿದು ಹೋಯ್ತು. ಆದರೆ ನಿಮ್ಮ ಕಾಲಕ್ಕೆ ನೀವು ರೆಡಿ ಆಗಬೇಕಲ್ಲ, ಈಗ ನೀವು ರೆಡಿ ಆಗಬೇಕು. ಹಾಗಾಗಿ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಈ ಪ್ರಜಾಪ್ರಭುತ್ವದ ಅಂದವನ್ನು ಕೆಡಿಸಕ್ಕೆ ಹೋಗಬೇಡಿ. ನಮಗೆ ಸರ್ವಾಧಿಕಾರಿ ಯಾವುದೇ ಆಡಳಿತ ಬೇಡ. ಈಗೇನು ಅನುಭವಿಸ್ತಿದ್ದೀವಿ ಈ ಸ್ವಾತಂತ್ರ್ಯವನ್ನು, ಇದನ್ನು ಉಳಿಸಿ ಬೆಳೆಸಬೇಕಾದಂಥ ಗುರುತರ ಜವಾಬ್ದಾರಿ ನಿಮಗೂ ಇದೆ. ಹಾಗಾಗಿ ಈ ಸಮಾಜವನ್ನು, ಈ ದೇಶವನ್ನು ಉತ್ಕಟವಾಗಿ ಪ್ರೀತಿಸುವಂಥ ಪ್ರಜೆಗಳು ನೀವಾಗಬೇಕಾಗಿದೆ. ಹಾಗಾಗಿ ಪ್ರಶ್ನಿಸುವಂಥ, ದೌರ್ಜನ್ಯದ ಭ್ರಷ್ಟಾಚಾರ ಆದಾಗ ಅದನ್ನು ಪ್ರಶ್ನಿಸುವಂಥ, ಅದಕ್ಕೊಂದು ನಿಮಗೆ ನಿಮಗೆ ಆ ಮನಸ್ಸು ಬರಬೇಕು, ಕೆರಳಬೇಕು ನಿಮ್ಮ ಮನಸ್ಸು. ಅನ್ಯಾಯ ಆಗ್ತಿದೆ ಅನ್ನುವಾಗ ನಿಮಗೆ ಸಿಟ್ಟು ಬರಬೇಕು ಅಂತ ಪ್ರಶ್ನೆ ಮಾಡುವಂಥ ಶಕ್ತಿಯು ನಮ್ಮಲ್ಲಿ ಇಲ್ಲ ಅಲ್ಲ ಅನ್ನುವಂಥ ಕೊರಗು ನನ್ನಿದೆ. ಆದರೆ ಇನ್ನು ನೀವು ಇಲ್ಲೆಲ್ಲ ಹೊಸ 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 ಹುಡುಗರಿದ್ದೀರಾ, ಬಿಸಿ ರಕ್ತದ ಹುಡುಗರಿದ್ದೀರಾ, ನಿಮ್ಮ ರಕ್ತವನ್ನು ತಣ್ಣಗೆ ಮಾಡೋಕ್ಕೆ ಹೋಗಬೇಡಿ. ನೀವು ಕೂಡ ಅಷ್ಟೇ, ಏನಿಲ್ಲ, ಜಸ್ಟ್ ಕರ್ತವ್ಯ ಪ್ರಜ್ಞೆಯನ್ನು ಮರಿಬೇಡಿ, ಕಾನೂನಿನ ಬಗ್ಗೆ ಜ್ಞಾನವನ್ನು ಹೊಂದ್ಕೊಳ್ಳಿ, ಈ ಸಮಾಜದ ಮೇಲೆ ಉತ್ಕಟ ಪ್ರೀತಿಯನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ನನಗೆ ಈ ಕ್ಷಣದಲ್ಲಿ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ನನಗೆ ಪ್ರಶಸ್ತಿ ಕೊಟ್ಟು ನನ್ನನ್ನು ಆದರಿಸಿದ, ಗೌರವಿಸಿದ ಎಲ್ಲ ಸಹೋದರ ಸಹೋದರರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, Instagram ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.